ಕೊಪ್ಪಳ ಜಿಲ್ಲಾದ್ಯಂತ ರೈತರು ವಿವಿಧ ಬೆಳೆ ಪರಿಹಾರಕ್ಕಾಗಿ ವಿಮೆ ಹಣ ಕಟ್ಟಿ 2 ವರ್ಷ ಕಳೆದರೂ ಸಹ ಬೆಳೆ ವಿಮೆ ಹಣ ಹಾಗೂ ಬರ ಪರಿಹಾರದ ಹಣ ರೈತರ ಖಾತೆಗೆ ಇದುವರೆಗೂ ಜಮಾವಣೆಗೊಂಡಿಲ್ಲ. ಈ ಕೂಡಲೇ ರಾಜ್ಯ ಸರ್ಕಾರ 2 ವರ್ಷದ ಬೆಳೆ ವಿಮೆ ಹಣ ಹಾಗೂ ಬರ ಪರಿಹಾರದ ಹಣವನ್ನ ಬಿಡುಗಡೆ ಮಾಡಿ ರೈತರ ಖಾತೆಗೆ ಜಮಾವಣೆ ಮಾಡುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ಯಲಬುರ್ಗಾ ತಹಶೀಲ್ದಾರರಾದ ಬಸವರಾಜ ತನ್ನಳ್ಳಿ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ರೈತ ಸಂಘದ ಕಾರ್ಯಕರ್ತರಿಂದ ಯಲಬುರ್ಗಾ ತಹಶೀಲ್ದಾರ್ ಕಚೇರಿಗೆ ತೆರಳಿ ಈ ಮನವಿಯನ್ನ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗಾಗಲೇ ಬೆಳೆ 2 ವರ್ಷ ಕಳೆದ್ರು, 2 ವರ್ಷ ಕಳೆದ್ರೂ ಯಾರಿಗೂ ಏನು ಜಿಲ್ಲೆದಾಗೆ ಬೆಳೆ ವಿಮೆ ಬಂದಿರೋಲ್ಲ.
ಜಯವಾಗಲಿ.
ಅದ್ರ ಜೊತೆಯಲ್ಲೇ ಸರ್ಕಾರ, ಕೇಂದ್ರ ಸರ್ಕಾರ 3,500 ರೂಪಾಯಿ ಕೋಟಿನ ರೂಪಾಯಿನ ಪರಿಹಾರ ಕೊಡ್ರಿ ರೈತರಿಗೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಬಂದೈತೆ. ಆದ್ರೆ ಅದನ್ನು ಅಷ್ಟು ಹಾಕಿದ್ರು ಒಬ್ಬ ರೈತರಿಗೆ ಬಂದರು ಇನ್ನೊಬ್ಬ ರೈತರಿಗೆ ತಲುಪಿಲ್ಲ. ಆದ್ರೆ ಕೂಡಲೇ ಎಲ್ಲ ರೈತರಿಗೆ ಸರ್ಕಾರ ಒಂದು ಪರಿಶೀಲನೆ ಮಾಡಿ ಎಲ್ಲ ರೈತರಿಗೆ ಮುಟ್ಟ ಅಂತಾಗ ಆ ಎಲ್ಲ ರೈತರಿಗೇನು ಪರಿಹಾರ ಕೂಡ ಹಾಕ್ಬೇಕು, ಈ ಬೆಳೆ ವಿಮೆ ಜೊತೆಯಲ್ಲಿ ಪರಿಹಾರ ಕೂಡ ಹಾಕ್ಬೇಕು ಅಂತಂದು ತಹಶೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿ
ಮನವಿ ಪತ್ರ ಸ್ವೀಕರಿಸಿದ ತಹಶೀಲ್ದಾರರಾದ ಬಸವರಾಜ ತನ್ನಳ್ಳಿರವರು ಈ ಮನವಿ ಪತ್ರವನ್ನ ಮಾನ್ಯ ಸಿಎಂ ಸಿದ್ದರಾಮಯ್ಯನವರಿಗೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು.
ಮುಖ್ಯಮಂತ್ರಿ ಆಯ್ತು, ಇದು ಇವ್ರ ಮನವಿನ ಮುಖ್ಯಮಂತ್ರಿ ಕಳಿಸ್ತಾರೆ, ಆಯ್ತಾ?
ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಶಂಕರಪ್ಪ ಹೊಕ್ಕಳದ, ಮಾರುತಿ ಮರಡಿ, ಯಲ್ಲಪ್ಪ ಬಾಬರಿ, ಶರಣಪ್ಪ ಕಲ್ಲಪ್ಪ ಬನ್ನಿಕೊಪ್ಪ ಇನ್ನಿತರರು ಉಪಸ್ಥಿತರಿದ್ದರು.
2 ವರ್ಷ ಆಯಿತು. ಈಗ ರೈತರಿಗೆ ನಮ್ಮ ಕೊಪ್ಪಳ ಜಿಲ್ಲೆಯ ರೈತರಿಗೆ ಬರ ಪರಿಹಾರನೂ ಹಾಕಲಿಲ್ಲ. ಕೇಂದ್ರ ಸರ್ಕಾರ 3 ವರ್ಷ ಎಲೆಕ್ಷನ್ ಮುಂಚಿತವಾಗಿ 3,500 ಕೋಟಿ ರೂಪಾಯಿ ಹಾಕಿದರು. 3,500 ಕೋಟಿ ಹಾಕಿದ್ರು ಅಂದ್ರೂ ಅವ್ರಿಗೆ ರೈತರಿಗೆ ಹಾಕಿ ರಾಜ್ಯ ಸರ್ಕಾರ ಹಾಕಿದರು. ಒಬ್ರಿಗೆ ಬಂದ್ರೆ ಇನ್ನೊಬ್ರಿಗೆ ಬರಲಿಲ್ಲ. ಅದನ್ನ ಯಾರಿಗೆ ಬಂದಿಲ್ಲ ಏನು ಅನ್ನೋದು ಪರಿಶೀಲನೆ ಮಾಡಿ ಅವ್ರಿಗೆಲ್ಲರಿಗೆ ಬರ ಪರಿಹಾರ ಮುಟ್ಟ ಅಂತಾಗ ಸರ್ಕಾರ ಬರ ಪರಿಹಾರ ಹಾಕಬೇಕು. 2 ವರ್ಷ ಬೆಳೆ ವಿಮೆ ಬಂದಿಲ್ಲ. ಬೆಳೆ ವಿಮೆ ಯಾವುದು ತುಂಬಿದ್ರೆ ಬರೇ ತುಂಬೋದಾಟ ಆಗೈತಿ. 10 ಪೈಸೆ ಇವತ್ತು ರೈತರ ಖಾತೆ ಜಮಾವಣೆ ಆಗಿಲ್ಲ. ಇವತ್ತು ಆ ರೈತರಿಗೆ ಬೆಳೆ ವಿಮೆನೂ ಹಾಗೂ ಬರ ಪರಿಹಾರನ ಇವತ್ತು ಕೂಡಲೇ ಹಾಕ್ಬೇಕಂತಂದು ನಾವು ಮಾನ್ಯ ಯಲಬುರ್ಗಾ ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿ ಪತ್ರನ ಇವತ್ತು ಸಲ್ಲಿಸೀವಿ. ಆ ಮನವಿ ಪತ್ರ ಪ್ರಕಾರ ಶೀಘ್ರದಲ್ಲಿ ಒಂದು ಇದು ಸರ್ಕಾರ ಹೆಚ್ಚಾಯ್ತು ಒಂದು ಶೀಘ್ರ ಒಂದು ವಾರ 15 ದಿನದೊಳಗೆ ಅದನ್ನು ಬರ ಪರಿಹಾರ ಹಾಗೂ ಬೆಳೆ ವಿಮೆ ಬಿಡುಗಡೆ ಮಾಡ್ಬೇಕಂದು ನಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ಮನವಿ ಮಾಡಿ.
ಮಾನ್ಯ ಮಾಧ್ಯಮ ಮಿತ್ರರಿಗೆ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಈಗ 2 ವರ್ಷ ಆಯಿತು, ಇದು ರೈತರಿಗೆ ಯಾವುದು ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಕೆಲವರಿಗೆ ಬಂದು ಕೆಲವರಿಗೆ ಬರಲಿಲ್ಲ. ಇದು ಅನಾವಶ್ಯಕವಾಗಿ ರೈತ ತುಂಬಿದಂಥ ಬೆಳೆಗೆ ಮಾತ್ರ ಬೆಳೆ ವಿಮೆ ಇಲ್ಲಿವರೆಗೆ ಆದರೂ ಬಂದಿಲ್ಲ ರೀ. ಆದಷ್ಟು ಬೇಗ ಸರ್ಕಾರ ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆಯನ್ನು ಅನುಕೂಲ ಮಾಡಿಕೊಟ್ರೆ ರೈತ ಸ್ವಲ್ಪ ಎಷ್ಟಲ್ಲಿ ಎಷ್ಟು ಜೀವನ ಸಾಗ್ಸಕ್ಕೆ ಮುಂದೆ ಬರ್ತಾನೆ. ಇಲ್ಲ ಅಂತಂತಂದ್ರೆ ಇದ್ದು ಸರ್ಕಾರ ಇದ್ದು ಸತ್ಕತಿ ಆಗುತ್ತೆ ನಮ್ಗೆ, ನಮ್ಮ ಪಾಲಿಗೆ.